ಸಂಪೂರ್ಣ ಚಂದ್ರಗ್ರಹಣ ಯಾವ ರಾಶಿಯವರಿಗೆ ಶುಭ, ನಿಮ್ಮ ರಾಶಿ ಲಕ್ಕಿ ಹಾಗೂ ಯಾವ ರಾಶಿಯವರಿಗೆ ಸಂಕಷ್ಟ ಎದುರಾಗಲಿದೆ ಸಂಪೂರ್ಣ ಮಾಹಿತಿ. ವರ್ಷದ ಎರಡನೇ ಚಂದ್ರಗ್ರಹಣ ಸಂಭವಿಸಲಿದೆ. ಸೆಪ್ಟೆಂಬರ್ ಹದಿನೆಂಟು ಅಂದರೆ ಭಾದ್ರಪದ ನಕ್ಷತ್ರದ ಅಡಿಯಲ್ಲಿ ಮೀನ ರಾಶಿಯಲ್ಲಿ ಈ ಪೂರ್ಣ ಚಂದ್ರಗ್ರಹಣ ಉಂಟಾಗಲಿದೆ. ಆದರೆ ಈ ಗ್ರಹಣ ನಮ್ಮ ದೇಶದಲ್ಲಿ ಗೋಚರಿಸುವುದಿಲ್ಲ. ಆದಾಗ್ಯೂ ಈ ಗ್ರಹಣಗಳು ಸಂಭವಿಸಿದಾಗ ಎಲ್ಲ ರಾಶಿಯ ಮೇಲೆ ಪ್ರಭಾವ ಬೀರುತ್ತದೆ. ಹಾಗಾದ್ರೆ ಬನ್ನಿ ಚಂದ್ರಗ್ರಹಣ ಯಾವ ರಾಶಿ ಅವರಿಗೆ ಯಾವ ರೀತಿಯ ಪ್ರಭಾವ ಬೀರಲಿದೆ ಎಂದು ನೋಡೋಣ. ಹುಣ್ಣಿಮೆ ಚಂದ್ರಗ್ರಹಣ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶಿ ಚಕ್ರ ಮೇಲೆ ಅದರ ಪ್ರಭಾವ. ಮೇಷರಾಶಿ: ಹೊಸ ವ್ಯವಹಾರ ಅಥವಾ ಕೆಲಸವನ್ನು ಪ್ರಾರಂಭಿಸಲು ನೋಡುತ್ತಿದ್ದರೆ ಮೇಷರಾಶಿಯವರು ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಬೇಕಾಗುತ್ತದೆ. ಸ್ನೇಹಿತರ ಅನಿರೀಕ್ಷಿತ ಭೇಟಿಯೂ ಈ ಸಂದರ್ಭದಲ್ಲಿ ಆಗಬಹುದು. ನಿಮ್ಮ ಪ್ರೀತಿ ಪಾತ್ರರ ಜೊತೆ ಸ್ವಲ್ಪ ಸಮಯ ಕಳೆಯಲು ಅವರಿಗೆ ಟೈಮ್ ನೀಡಿ. ವೃಷಭ ರಾಶಿ: ವೃಷಭ ರಾಶಿಯವರಿಗೆ ಈ ಪೂರ್ಣ ಚಂದ್ರಗ್ರಹಣವು ಅಷ್ಟೊಂದು ಫಲದಾಯಕವಾಗಿಲ್ಲ. ಈ ವೇಳೆ ವೃಷಭ ರಾಶಿಯವರು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಹೂಡಿಕೆಯಂತಹ ವಿಚಾರಗಳಿಗೆ ಕೈ ಹಾಕಲು ನಿರ್ಧರಿಸಿದರೆ ಸ್ವಲ್ಪ ಸಮಯ ಕಾದು ನೋಡಿ. ಸಾಧಿಸಬೇಕಾದ ವಿಷಯಗಳಿಗೆ ಮತ್ತಷ್ಟು ಗಮನ ನೀಡಿ. ಮಿಥುನ ರಾಶಿ: ಈ ಅವಧಿಯು ನಿಮ್ಮ ವೃತ್ತಿಗೆ ಸಂಬಂಧಿಸಿದ ಗುಪ್ತ ಭಾವನೆಗಳು ಅಥವಾ ಸಮಸ್ಯೆಗಳನ್ನು ಬೆಳಕಿಗೆ ತರಬಹುದು. ಈ ಅವಧಿಯು ನಿಮಗೆ ಉದ್ಯೋಗ ಬದಲಾವಣೆಗಳನ್ನು ಪ್ರೇರೇಪಿಸಬಹುದು ಮತ್ತು ಗೊಂದಲ ಕೂಡ ಉಂಟಾಗಬಹುದು. ಏನೇ ಮಾಡಿದರೂ ಒಂದೆರಡು ಬಾರಿ ಯೋಚಿಸಿ. ಕರ್ಕಾಟಕ ರಾಶಿ: ಕರ್ಕಾಟಕ ರಾಶಿಯವರು ಈ ಅವಧಿಯಲ್ಲಿ ಹೆಚ್ಚಿನ ಭಾವನೆಗಳನ್ನು ಅನುಭವಿಸುತ್ತಾರೆ. ಸ್ವಲ್ಪ ಸ್ವಯಂ ಕಾಳಜಿಯನ್ನು ಮಾಡುವತ್ತ ಗಮನ ಹರಿಸಿ. ನಂಬಿಕೆಗಳು ಅಥವಾ ತಾತ್ವಿಕ ದೃಷ್ಟಿಕೋನಗಳನ್ನು ವ್ಯಕ್ತಪಡಿಸಲು ನೀವು ತೊಂದರೆಗಳನ್ನು ಎದುರಿಸಬಹುದು. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಲು ನೋಡಿ. ಸಿಂಹ ರಾಶಿ: ಈ ಹುಣ್ಣಿಮೆಯ ಚಂದ್ರಗ್ರಹಣದ ಸಮಯದಲ್ಲಿ ಸಿಂಹ ರಾಶಿಯ ವ್ಯಕ್ತಿಗಳು ಅವರ ಬಗ್ಗೆಯೇ ಹೆಚ್ಚು ಗಮನಹರಿಸಬೇಕು. ಧ್ಯಾನ ಮತ್ತು ಯೋಗವನ್ನು ಮಾಡಿ. ಇದು ಜೀವನದಲ್ಲಿ ನಿಮಗೆ ಏನೇ ಬೇಕು ಮತ್ತು ನಿಮ್ಮ ವೃತ್ತಿಜೀವನದಲ್ಲಿ ಮತ್ತು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ಏನು ಮಾಡಲಿದ್ದೀರಿ ಎಂಬ ಸ್ಪಷ್ಟತೆಯನ್ನು ನೀಡುತ್ತದೆ. ಕನ್ಯಾ ರಾಶಿ: ಈ ರಾಶಿಯವರು ಸಂಬಂಧಗಳಲ್ಲಿ ತೊಡಕನ್ನು ಅನುಭವಿಸಬಹುದು. ಕೆಲಸಕ್ಕೆ ಬಾರದ ಜನ್ ಜನಗಳಿಗೆ ಗುಡ್ ಬೈ ಹೇಳುವ ಸಮಯವಿದು. ನೀವು ಹೊಸ ಸಂಬಂಧವನ್ನು ಹುಡುಕಿಕೊಳ್ಳಲು ಈ ಸಮಯ ನಿಮ್ಮನ್ನು ಪ್ರೇರೇಪಿಸುತ್ತದೆ. ತುಲಾ ರಾಶಿಯವರು ಇವರಿಗೆ ದೈನಂದಿನ ಅಭ್ಯಾಸಗಳು, ಕೆಲಸದ ಜೀವನ ಸಮತೋಲನ ಮತ್ತು ಸ್ವಯಂ ಆರೈಕೆ ದಿನಚರಿಗಳನ್ನು ಮರು ಮೌಲ್ಯಮಾಪನ ಮಾಡಲು ಸಲಹೆ ನೀಡಲಾಗುತ್ತದೆ. ನಿಮ್ಮ ಕೆಲಸದ ವಾತಾವರಣದಲ್ಲಿ ಅಥವಾ ಸಹೋದ್ಯೋಗಿಗಳೊಂದಿಗೆ ಸಂಬಂಧಗಳಲ್ಲಿ ನೀವು ಬದಲಾವಣೆಗಳನ್ನು ಅನುಭವಿಸಬಹುದು. ಹೊಸ ಆಲೋಚನೆಗಳು, ಪ್ರಯಾಣ ಅಥವಾ ಶೈಕ್ಷಣಿಕ ಅವಕಾಶಗಳನ್ನು ಪಡೆಯಬಹುದು. ವೃಶ್ಚಿಕ ರಾಶಿಯವರಿಗೆ ಈ ಅವಧಿಯಲ್ಲಿ ನೀವು ಸೃಜನಾತ್ಮಕ ಭಾವೋದ್ರೇಕಗಳು ಅಥವಾ ಹವ್ಯಾಸಗಳನ್ನು ಅನ್ವೇಷಿಸಲು ಸ್ಫೂರ್ತಿಯನ್ನು ಪಡೆಯಬಹುದು ಮತ್ತು ಪ್ರೀತಿ, ಸೃಜನಶೀಲತೆ ಮತ್ತು ವೈಯಕ್ತಿಕ ಸಂತೋಷಕ್ಕೆ ಸಂಬಂಧಿಸಿದ ಭಾವನೆಗಳು ಉನ್ನತ ಮಟ್ಟದಲ್ಲಿರಲಿವೆ. ಧನು ರಾಶಿಯವರಿಗೆ ನಿಮ್ಮ ಜೀವನ ಪರಿಸ್ಥಿತಿಯನ್ನು ಸುಧಾರಿಸಲು ಅಥವಾ ಕೆಲಸದ ಜೀವನ ಸಮತೋಲನವನ್ನು ಸುಧಾರಿಸಲು ನಿಮ್ಮ ಸೃಜನಶೀಲ ಪರಿಹಾರಗಳನ್ನು ಕಾಣಬಹುದು. ಈ ಮೂಲಕ ನಿಮ್ಮ ಪರ್ಸನಲ್ ಮತ್ತು ಕೆಲಸದ ಲೈಫ್ ಅನ್ನು ಉತ್ತಮವಾಗಿರಿಸಿಕೊಳ್ಳಬಹುದು. ಮಕರ ರಾಶಿ: ಹಳೆಯ ಆಲೋಚನೆಗಳು ಅಥವಾ ದೃಷ್ಟಿಕೋನಗಳು ಬಿಡಲು ಸಮಯವಿದು. ಆಳವಾದ ವೈಯಕ್ತಿಕ ಅಥವಾ ಆಧ್ಯಾತ್ಮಿಕ ಭಾವನೆಗಳನ್ನು ನೀವು ಒಳನೋಟಗಳನ್ನು ಪಡೆಯುವ ಸಮಯವನ್ನು ನಿಮಗೆ ಒದಗಿಸುತ್ತದೆ. ಕುಂಭ ರಾಶಿಯವರಿಗೆ ನಿಮ್ಮ ಸ್ವಯಂ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಗಮನ ನೀಡಿ. ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಅವಲೋಕನ ಮಾಡಿ. ಈ ಸಮಯವು ನಿಮಗೆ ಲಾಭದಾಯಕವಾಗಬಹುದು. ಇದರ ಉಪಯೋಗ ಪಡೆದುಕೊಳ್ಳುವುದರತ್ತ ಅವಕಾಶಗಳನ್ನು ಬಳಸಿಕೊಳ್ಳಿ. ಮೀನ ರಾಶಿ: ಹಳೆ ವಿಷಯಗಳಿಗೆ ಗುಡ್ ಬೈ ಹೇಳಿ ಹೊಸ ಮುನ್ನುಡಿ ಬರೆಯುವ ಸಮಯವಿದು. ನಿಮ್ಮ ಕುಟುಂಬ ಅಥವಾ ಮನೆಯ ವಾತಾವರಣದಲ್ಲಿ ತಪ್ಪು ತಿಳುವಳಿಕೆ ಉಂಟಾಗಬಹುದು. ನಿಮ್ಮ ಆಕಾಂಕ್ಷೆಗಳು ಮತ್ತು ಸಾಮಾಜಿಕ ನೆಟ್ವರ್ಕ್ಗಳೊಂದಿಗೆ ಹೊಂದಾಣಿಕೆಯಲ್ಲಿ ನಿಮ್ಮ ಗುರುತನ್ನು ಬದಲಾಯಿಸುವುದನ್ನು ನೀವು ಕಾಣಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.